ಬಂದವರಿಗೆಲ್ಲ ನಮಸ್ಕಾರ. ನಾನು ಅಶೋಕು. 3 ವರ್ಷಗಳ ಹಿಂದೆ ನಮ್ಮ ಅಡಿಕೆ ತೋಟದಲ್ಲಿ ಒಂದು 100 ಬಾಳೆ ಗಿಡವನ್ನು ಹಾಕಿದ್ದೆ ಸ್ನೇಹಿತರೆ. ಆದರೆ ಇಳುವರಿ ಬರಲಿಲ್ಲ. ಅದಕ್ಕೆ ಕಾರಣ ನೀರು ಕೊಡಲಿಲ್ಲ ಸ್ನೇಹಿತರೆ. ನೀರು ಕಡಿಮೆ ಇತ್ತು, ಒಂದು ಸ್ವಲ್ಪ ಬರಗಾಲ ಬಂತು, ಬೋರ್ಗಳ ನೀರು ಬರಲಿಲ್ಲ ಅಂತ ನೀರು ಕೊಡಲಿಲ್ಲ, ಮೇಂಟೆನೆನ್ಸ್ ಮಾಡಲಿಲ್ಲ. ಆದರೂ ನಾನು ತೆಗ್ದಿರಲಿಲ್ಲ ಸ್ನೇಹಿತರೆ, ಹಾಗೆ ಬಿಟ್ಟಿದ್ದೆ. 3 ವರ್ಷಗಳ ನಂತರ ಈಗ ಮೊನ್ನೆ ಬಾಳೆನೆಲ್ಲ ಕಟ್ಸಿದೆ ಸ್ನೇಹಿತರೆ. ಮೊದಲಿಗೆ ಲೇಬರ್ಸ್ಗಳು ಬಿಟ್ಟು 3 3 ಪೀಸು 4 4 ಪೀಸ್ ಮಾಡಿ ಎಲ್ಲ ಕಟ್ಸಿ ಕ್ಲೀನಾಗಿ ಒಂದು ಕಡೆಯಿಂದ ಎಲ್ಲ ಕಡೆಗೂ ಆಡಿಸಿದ್ದೀನಿ ಸ್ನೇಹಿತರೆ. ಆಡಿಸಿ ಒಂದು ತಿಂಗಳಾದಮೇಲೆ ಮಳೆ ಇರಲಿಲ್ಲ, ಭೂಮಿಯಲ್ಲಿ ತೇವಾಂಶ ಇರಲಿಲ್ಲ ಅಂತ ಹಂಗೆ ಕೈ ಬಿಟ್ಟಿದ್ದೆ. ಮಳೆ ಬಂದಿತ್ತೆ ಸ್ನೇಹಿತರೆ. ಮಳೆ ಬಂದ ಮೇಲೆ ಉದ್ದುದ್ದ ಅಡ್ಡಡ್ಡ ಟ್ಯಾಕ್ಟ್ರಿ ಬಾಂಡ್ಲಿಯಲ್ಲಿ ಎಲ್ಲ ಉಳುಮೆ ಮಾಡಿಸಿದ್ದೀನಿ ಸ್ನೇಹಿತರೆ. ಉಳುಮೆ ಮಾಡಿಸಿದ ಮೇಲೆ ಒಂದು 30% ಎಲ್ಲ ಭೂಮಿ ಸೇರ್ತು. ಅದರ ಜೊತೆಗೆ ಸಣ್ಣ ಸಣ್ಣ ಪೀಸ್ ಆಗಿತ್ತೆ ಸ್ನೇಹಿತರೆ. ಇನ್ನು ಉಳಿದಿದ್ದು ಎಲ್ಲ ಮೇಲೆ ಇದೆ, ಅದು ಕರಗುತ್ತದೆ. ಇನ್ನು ಒಂದು ವರ್ಷದೊಳಗೆ ಅದು ಏನಿರಲ್ಲ ಸ್ನೇಹಿತರೆ, ಅದು ಕರಗುತ್ತದೆ. ಕರಗಿ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತದೆ. ಅದರ ಜೊತೆಗೆ ಬಾಳೆಯಲ್ಲಿ ಅಧಿಕವಾಗಿ ಈ ಪೊಟ್ಯಾಶು ಸಿಗುತ್ತದೆ ಸ್ನೇಹಿತರೆ. ಆಮೇಲೆ ಸಾರಜನಕ ಸ್ವಲ್ಪ ಸಿಗುತ್ತದೆ. ಆಮೇಲೆ ಭೂಮಿಯ ತೇವಾಂಶ ಜಾಸ್ತಿ ಆಗುತ್ತದೆ. ಆಮೇಲೆ ಎರೆಹುಳುಗಳು, ಸೂಕ್ಷ್ಮಾಣು ಜೀವಿಗಳು ಅದ್ರಾಗಾದರೆ ತಾನಾಗೆ ತಾನೇ ಉತ್ಪತ್ತಿ ಆಗ್ತವೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ಬಾಳೆ ಗಿಡನೆಲ್ಲ ತೆಗೆದು ಹೊರಗಡೆ ಬಿಸಾಕಕ್ಕೆ ಹೋಗ್ಬೇಡ್ರಿ. ಮಲ್ಚಿಂಗ್ ಮಾಡಿ ಸ್ನೇಹಿತರೆ, ಭೂಮಿಗೆ ಸೇರಿಸ್ಬೇಕು, ಬೆಂಕಿ ಇಟ್ಟು ಸುಟ್ಟಾಕ್ಬೇಡ್ರಿ. ನೋಡಿರಿ, ಈ ಥರ ಎಲ್ಲ ಮಲ್ಚಿಂಗ್ ಮಾಡಿರಿ, ಹರಡ್ರಿ, ಕರಗುತ್ತೆ, ಕರಗಲ್ಲ ಅಂತ ಹೇಳ್ತದೆ, ಒಂದು ಸ್ವಲ್ಪ ಟೈಮ್ ತೆಗೆದುಕೊಳ್ಳುತ್ತದೆ. ನಿಧಾನಕ್ಕೆ ಕರಗಲಿ. ಏನು ನಾವೇನು ಅಡಿಕೆ ಗಿಡ ತೆಂಗಿನ ಗಿಡದೊಳಗೆ ಏನು ಬಿತ್ತಬೇಕಾಗಿಲ್ಲ, ಬೆಳಿಬೇಕಾಗಿರಲ್ಲ, ಏನು ಅದ್ರಾಗೇನು ಮಾಡಬೇಕು ಅವಶ್ಯಕತೆ ಇರಲ್ಲ. ತೆಗ್ದ ಮೇಲೆ ಒಂದು ಸ್ವಲ್ಪ ದಿನ ಬಿಡಬೇಕಾಗುತ್ತದೆ. ಅದೆಲ್ಲ ಭೂಮಿಗೆ ಒಣಗಬೇಕು, ನೀರು ಭೂಮಿಯಲ್ಲಿರೋ ಸೂಕ್ಷ್ಮಾಣು ಜೀವಿಗಳು ನಿಧಾನವಾಗಿ ಎಲ್ಲ ಕರಗಿಸಿ ಅಷ್ಟನ್ನು ತಿಂತವೆ ಸ್ನೇಹಿತರೆ. ಆಮೇಲೆ ನಾನೊಂದು ದೊಡ್ಡ ದೊಡ್ಡ ಕೆಲಸ ಮಾಡಿದ್ದೆ ಸ್ನೇಹಿತರೆ. ಅಡಿಕೆ ಗಿಡ ನಾಟಿ ಮಾಡಿದ ಕೂಡಲೇ ಬಾಳೆ ನಾಟಿ ಮಾಡಿದ್ದೀನಿ. ಅದು ಮಾಡಬಾರ್ದಾಯ್ತು, ನನಗಷ್ಟು ಅನುಭವ ಇರಲಿಲ್ಲ ಕಾರಣದಿಂದ ಎಲ್ಲೆಲ್ಲಿ ಬಾಳೆ ಗಿಡ ನಾಟಿ ಮಾಡಿದ್ದೀನಿ ಅಲ್ಲಿ ಅಡಿಕೆ ಗಿಡ ಯಾವುದೇ ಕಾರಣಕ್ಕೂ ಬುಡ ಬಲವಾಗಿ ಬಂದಿಲ್ಲ ಸ್ನೇಹಿತರೆ, ತೆಳ್ಳಗೆ ವೀಕಾಗಿ ಬಂದಿದ್ದಾವೆ. ಬಾಳೆ ಗಿಡ ಎಲ್ಲೆಲ್ಲಿಲ್ಲ ಅಲ್ಲೆಲ್ಲ ಅಡಿಕೆ ಗಿಡದ ಬುಡ ಒಳ್ಳೆ ಬಲವಾಗಿ ಬಂದಿದ್ದಾವೆ. ನೀವೇನಾದರೂ ಅಡಿಕೆ ಗಿಡದೊಳಗೆ ಬಾಳೆ ಹಾಕ್ಬೇಕು ಅಂತ ಏನಾರು ಅಂದ್ಕೊಂಡಿದ್ದರೆ ಅಡಿಕೆ ಗಿಡ ನಾಟಿ ಮಾಡಿ 3 ವರ್ಷದ ತನಕ ಯಾವುದೇ ಕಾರಣಕ್ಕೂ ಬಾಳೆ ಹಾಕ್ಬೇಡ್ರಿ ಸ್ನೇಹಿತರೆ. 3 ವರ್ಷ ಆದಮೇಲೆ ಅಡಿಕೆ ಗಿಡ ಬಾಳೆಗಿಂತ ಎತ್ತರವಾಗಿ ಬೆಳೀತವೆ. ಆವಾಗ ನೀವು ಬಾಳೆ ನಾಟಿ ಮಾಡಿ ಸ್ನೇಹಿತರೆ. ಆವಾಗ ಯಾವುದೇ ಕಾರಣಕ್ಕೂ ಅಡಿಕೆ ಗಿಡಕ್ಕೆ ಎಫೆಕ್ಟ್ ಆಗಲ್ಲ. ಇಲ್ಲದಿದ್ದರೆ ಏನಾಗುತ್ತೆಂದರೆ ಅಡಿಕೆ ಗಿಡ ಅಂತ ಬಲವಾಗಿ ಬರಲ್ಲ, ವೀಕಾಗಿ ಬರ್ತವೆ. ಯಾಕೆಂದರೆ ಈ ಸೂರ್ಯನ ಬೆಳಕು ಎಲೆಗೆಲ್ಲ ಹೋಗ್ಬೇಕಲ್ಲ. ಬಾಳೆ ಹಾಕಿದಾಗ ಏನಾಗುತ್ತೆ ಅಂದರೆ ಸೂರ್ಯನ ಬೆಳಕು ಎಲೆಗೆ ಸಫಿಷಿಯೆಂಟಾಗಿ ತಲುಪಲ್ಲ. ಆವಾಗ ಏನಾಗ್ತವೆ, ತೆಳ್ಳಗೆ ವೀಕಾಗಿ ಬೆಳೀತವೆ.